ಸರ್, ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀರಿ, ಯಾವ ರೀತಿ ಹೋರಾಟ ಮಾಡ್ತೀರಿ?
ಹ್ಞೂ
ಇವತ್ತು ಮೂರನೇ ದಿನ ಆಗ್ಲಿ
ನೋಡಿ, ರಾಜ್ಯದ ಪ್ರತಿ ಕುಟುಂಬಕ್ಕೂ ಪ್ರತಿ ಜನಕ್ಕೂ ಗೊತ್ತಾಗಬೇಕು, ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಎಸ್ ಟಿ ಹಣವನ್ನು ಲೂಟಿ ಹೊಡಿತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇದ್ರೆ, ಎಷ್ಟು ಧೈರ್ಯ ಅವ್ರಿಗೆ. ಒಂದು ರಾಜ್ಯ ಸರ್ಕಾರದ ಹಣವನ್ನು, ವಾಲ್ಮೀಕಿ ನಿಗಮದಲ್ಲಿರ್ತಕ್ಕಂಥ ಹಣವನ್ನು ಬೇರೆ ರಾಜ್ಯದ ಸುಮಾರು ಹದಿನೆಂಟು ಹತ್ತೊಂಬತ್ತು ಖಾತೆಗಳಿಗೆ ವರ್ಗಾಯಿಸ್ತಕ್ಕಂಥ ಒಂದು ಕೆಟ್ಟ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದೆ. ಇದಕ್ಕೆ ಈ ರಾಜ್ಯದ ಜನ ಬುದ್ಧಿ ಕಲಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಸರ್, ಸ್ವಪಕ್ಷದ ಶಾಸಕರಿಗೆ ಅನುದಾನ ನೀಡ್ತಾ ಇಲ್ಲ ಅನ್ನೋ ಆರೋಪ ಇದೆ.
ಹೌದು, ಈಗ ಚುನಾವಣೆವರೆಗೂ ಪಕ್ಷಗಳು, ಚುನಾವಣೆ ಆದಮೇಲೆ ಈ ರಾಜ್ಯದ ಅಭಿವೃದ್ಧಿ. ಬಹುಶಃ ಎಲ್ಲ ಯಾವುದೇ ಸರ್ಕಾರ ಬಂದು ವಿರೋಧ ಪಕ್ಷದ ಶಾಸಕರು ಅನುದಾನ ಕೊಡ್ತಕ್ಕಂಥದ್ದೇ. ಬಹುಶಃ ಈ ಕೆಟ್ಟ ಸರ್ಕಾರದಲ್ಲಿ ಇದನ್ನ ಒಂದು ಸೇಡಿನ ರೂಪದಲ್ಲಿ ಪರಿವರ್ತನೆ ಮಾಡ್ತಾ ಇದ್ದಾರೆ.
ಒಂದು ವರ್ಷ ಆಯ್ತು ಸರ್, ಏನು ಅಭಿವೃದ್ಧಿ ಅಂತೀರಿ ಇವ್ರದ್ದು?
ಯಾವುದೂ ಅಭಿವೃದ್ಧಿ ಇಲ್ಲ. ನೀವು ಯಾವುದೇ ಕ್ಷೇತ್ರಕ್ಕೆ ಹೋಗಿ, ಈ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಯಾವುದೇ ಭಾಗಕ್ಕೆ ಹೋದರೂ ಯಾವುದೇ ಅಭಿವೃದ್ಧಿ ಇಲ್ಲ. ಲೂಟಿ ಹೊಡಿತಕ್ಕಂಥದ್ದೇ ಅವರ ಅಭಿವೃದ್ಧಿ.
ಸರ್, ಸದನದಲ್ಲಿ ಯಾವ ರೀತಿ ಹೋರಾಟ ಮಾಡ್ತೀರಿ? ಎರಡು ದಿನದ ಹೋರಾಟ ಮಾಡ್ತಾ ಇದ್ದೀರಿ, ಇವತ್ತು ಕೂಡ ಹೋರಾಟ ಆಗ್ತಾ ಇದೆ.
ಇದು ಹಂಗೆ ಮುಂದುವರಿಯುತ್ತೆ.
ಇದಿಷ್ಟು ಮಾಜಿ ಸಚಿವ gopalaiahನವರ ಮಾತು. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.